Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಬಸವರಾಜಪುರದಿಂದ ಇವತ್ತು ಓಂ ಶಕ್ತಿಗೆ ಆ ತಾಯಿ ದರ್ಶನಕ್ಕೆ ಏನು ಭಕ್ತಾದಿಗಳು ಹೋಗ್ತಾ ಇದ್ದಾರೆ ಈ ಗ್ರಾಮದಿಂದ, ಆ ಬಸ್ಸನ್ನ ಒಂದು ಚಾಲನೆ ಮಾಡಲಿಕ್ಕೆ ನಮ್ಮ ಮುಖಂಡರಾಗಿರ್ತಕ್ಕಂಥ DVR Raghu ಅವರು, ಮತ್ತವರ ಮುಖಂಡರಾಗಿರ್ತಕ್ಕಂಥ ಹಿರಿಯರಾದಂಥ ಪದ್ಮನಾಭ ಸ್ವಾಮಿಗಳು, ನಮ್ಮ ಪ್ರದೀಪ್ ಅವರು, ನಮ್ಮ ವೆಂಕಟಸಾಮಣ್ಣವರು, ಶಿವ ಅವರು, ನಮ್ಮ ಸದಸ್ಯರಾದಂಥ ಗ್ರಾಮ ಪಂಚಾಯತ್ ಸದಸ್ಯರಂಥ ರವಿ ಅವರು ಮತ್ತು ಈ ಗ್ರಾಮದ ಎಲ್ಲ ಪ್ರಮುಖರು ಕೂಡ ಇಲ್ಲಿ ಸೇರಿದ್ದೇವೆ. ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಏನು 2023ರಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಏನು ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ಆ ವರ್ಷದಲ್ಲಿ ನಾವು ಓಂ ಶಕ್ತಿಗೆ ಹೋಗಲಿಕ್ಕೆ ಬಸ್ಗಳನ್ನು ಆಯೋಜನೆ ಮಾಡಿದ್ವಿ. ಆ ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಕೊಟ್ಟಿದ್ದರು. ಏನಂತ ಹೇಳಿದ್ರೆ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ, ನೀವು ನನಗೆ ಗೆಲುವು ತಂದುಕೊಡಿ, ಸದಾ ನಿಮ್ಮ ಜೊತೆ ಇರ್ತೇನೆ, ಪ್ರತಿ ವರ್ಷ ಕೂಡ ನಾನು ಬಸ್ಗಳನ್ನು ತಮಗೆ ಆಯೋಜನೆ ಮಾಡಿಕೊಡ್ತೇನೆ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ನಮ್ಮ ಸಮೃದ್ಧಿ ಮಂಜು ಅವರು ಕೊಟ್ಟಿದ್ದರು. ಇವತ್ತು ನಾವು ಒಂದು ವಿಚಾರವನ್ನು ನಾವು ಅವರನ್ನು ಶ್ಲಾಘಿಸಬೇಕಾಗ್ತದೆ. ಯಾಕಂದರೆ ಎಲೆಕ್ಷನ್ ಗೆದ್ದ ಮೇಲೆ ಇದಕ್ಕೆ ನನ್ನ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವ್ರು ಇರ್ಬೋದಿತ್ತು. ಆದರೂ ಕೂಡ ಈ ಒಂದು 8-10 ದಿವಸಗಳ ಹಿಂದ್ಗಡೆ ಎಲ್ಲ ನಮ್ಮ ಮುಖಂಡರುಗಳನ್ನು ಸೇರಿಸ್ಕೊಂಡು ನಾವು ಏನು ಹಿಂದಿನ ವರ್ಷ ನಾವು ಜನರಿಗೆ ಒಂದು ವಾಗ್ದಾನವನ್ನು ಕೊಟ್ಟಿದ್ವಿ, ಅದರ ಒಂದು ಹಿನ್ನೆಲೆಯಲ್ಲಿ ನಾವು ಯಥಾಸ್ಥಿತಿ ತಾಲೂಕಿನಾದ್ಯಂತ ಭಕ್ತಾದಿಗಳಿಗೆ ಒಂದು ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಅದಕ್ಕೆ ಯಾವ ರೀತಿ ರೂಪುರೇಷೆಗಳನ್ನು ಮಾಡಬೇಕು ಅಂತೇಳಿ ಇದ್ರ ಬಗ್ಗೆ ಎಲ್ಲ ಒಂದು ಚರ್ಚೆ ಆಯಿತು. ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೇವಲ ಚುನಾವಣೆಯನ್ನೇ ಗುರಿ ಇಟ್ಕೊಂಡು ಅವ್ರು ಬಸ್ಗಳನ್ನು ಹಾಕಿದ್ರೆ ಅವರು ಹಿಂದಿನ ವರ್ಷಕ್ಕೆ ಬಸ್ಗಳನ್ನು ನಿಲ್ಲಿಸ್ತಾ ಇದ್ರು. ಆದರೆ ಕೇವಲ ಚುನಾವಣೆಯನ್ನೇ ಅವರು ದೃಷ್ಟಿಯಲ್ಲಿ ಇಟ್ಕೊಂಡು ಬಸ್ಗಳನ್ನು ಹಾಕಲಿಲ್ಲ. ನಮ್ಮ ತಾಲೂಕಿನ ಜನತೆ ಆ ಮೇಲ್ಮಲತ್ತೂರ್ಗೆ ಹೋಗಲಿ, ಆ ತಾಯಿ ಒಂದು ದರ್ಶನ ಪಡೀಲಿ, ಈ ತಾಲೂಕಿನ ಜನತೆಗೆ ಆ ತಾಯಿ ಆಶೀರ್ವಾದ ಸಿಕ್ಕಲಿ ಅಂತ ಹೇಳಿ ಈ ವರ್ಷವೂ ಕೂಡ ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ಎಲ್ಲ ಭಕ್ತಾದಿಗಳಿಗೆ ಸುಮಾರು 550ರಿಂದ 600 ಬಸ್ಗಳನ್ನು ಇವತ್ತು ಇಲ್ಲಿ ತಾಯಿ ದರ್ಶನಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ನಿಮ್ಮೆಲ್ಲರೂ ಕೂಡ ನಾವು ಮನವಿ ಮಾಡ್ತಕ್ಕಂಥದ್ದು. ಸೊ ಏನು ನಮ್ಮ ಭಕ್ತಾದಿಗಳ ಮೇಲೆ ಅವರು ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ, ಪ್ರೀತಿ, ವಾತ್ಸಲ್ಯ ಯಾವತ್ತೂ ಕೂಡ ನಾವು ಉಳಿಸ್ಕೊಂಡು ಹೋಗ್ಬೇಕು. ಯಾಕಂದರೆ ಸಮೃದ್ಧಿ ಮಂಜು ಅವರು ಏನು ನಮ್ಮ ಭಕ್ತಾದಿಗಳಿಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಅದನ್ನು ತಾವು ಗಮನದಲ್ಲಿಟ್ಕೊಂಡು ಅವರಿಗೆ ಒಂದು ಆಶೀರ್ವಾದವನ್ನು ಸದಾ ನೀಡುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ತಾಯಂದರು, ಈ ಎಲ್ಲ ಗ್ರಾಮಸ್ಥರು ಮಾಡಿಕೊಡ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಮ್ಮ ಶಾಸಕರು ನಮಗೆ ಹೇಳಿದ್ದಾರೆ, ಹೋದಂಥ ಸಂದರ್ಭದಲ್ಲಿ ಸಮುದ್ರ ಅಲೆಗಳಿಗೆ ಹೋಗ್ತಕ್ಕಂಥದ್ದು ಇವೆಲ್ಲ ಕೂಡ ಬೇಡ, ಭಾಳ ರಶ್ ಇದೆ, ಭಾಳ ಮುತುವರ್ಜಿ ವಹಿಸ್ಕೊಂಡು ಒಬ್ಬರನ್ನೊಬ್ಬರು ಕೈ ಬಿಡದೆ ಅವ್ರನ್ನ ದೇವಸ್ಥಾನಕ್ಕೆ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ತಾವೆಲ್ಲರೂ ಕೂಡ ಸಂತೋಷದಿಂದ ಹಿಂತಿರುಗಬೇಕು ಅಂತ ಹೇಳ್ತಾ, ಏನು ತಾವೆಲ್ಲರೂ ಕೂಡ ಭಕ್ತಾದಿಗಳು ಆ ಓಂ ಶಕ್ತಿಗೆ ಹೋಗ್ತಾ ಇದ್ದೀರಿ, ತಮಗೆ ಆ ಭಗವಂತ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ತಮ್ಮ ಪ್ರಯಾಣ ಸುಖಮಯವಾಗಿರಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಿಮಗೆ ಶುಭವನ್ನು ಹಾರೈಸಿ, ನಿಮಗೆ ಈ ಬಸ್ಗಳನ್ನು ಆಯೋಜನೆ ಮಾಡಿದಂಥ ನಮ್ಮ ಸಮೃದ್ಧಿ ಮಂಜು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜಣ್ಣವರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಮತ್ತು ನಮ್ಮ ಎಲ್ಲ ಮುಖಂಡರ ಒಂದು ಆಶ್ರಯದಲ್ಲಿ ಇವತ್ತೇನು ಬಸ್ಗಳನ್ನು ಕಳಿಸ್ತಾ ಇದ್ದಾರೆ, ಇದನ್ನು ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.